ಇದೇನಪ್ಪ ಇದು, ನಮ್ಮ ಊರವ್ರು ಯಾರು ಬಂದಿಲ್ವ ನಾನು ನೋಡಕ್ಕ? ಲಕ್ಷ್ಮೀನ ಯಾರು ಬರ್ತೀನಿ ಅಂದ್ರೆ ಇನ್ನೂ ಬಂದಿಲ್ಲ. ಇದೇನಪ್ಪ ಇದು, ಈ ಅಮ್ಮ ಕಡ್ಡಿ ಎತ್ಕೊಂಬಂದಾಳ ಹೊಡಿಯಕ್ಕ ದೊಣ್ಣೆಯ. ಮೇಡಮ್ ಮೇಡಮ್ ನಾನು ಯಾವ ತಪ್ಪು ಮಾಡಿಲ್ಲ ಮೇಡಮ್, ಮೇಡಮ್ ಮೇಡಮ್ ನಾನು ಯಾವ ತಪ್ಪು ಮಾಡಿಲ್ಲ ಮೇಡಮ್. ಎಲ್ಲರೂ ಅಷ್ಟೇ ಕಣೆ, ಯಾವ ತಪ್ಪು ಮಾಡಿ ಯಾರು ಬರಲ್ಲ. ಈ ಸಾಸು ಇದ್ರಾಗ ಈ ಪೊಲೀಸ್ ಸ್ಟೇಷನಾಗ ನಾನೇ ಕಾನ್ಸ್ಟೇಬಲ್, ನಾನೇ ಇನ್ಸ್ಪೆಕ್ಟರ್, ನಾನೇ ಎಲ್ಲ ರಿಮೈಂಡ್ ತೊಗೊಳೋದು, ಸರಿನಾ? ಈ ಜ ಈ ಊರಿಗೆ ಇಬ್ಬರೇ ಕಾನ್ಸ್ಟೇಬಲ್ ಇರೋದು, ನಾನು ಮತ್ತು ಅವರು. ಅವ್ರು ಇದಾರಲ್ಲ ಬಾಂಡ್ಲಿ ಅವರು, ಅವರೇನೆ ಪೊಲೀಸು ಸುಧಾ ಅವರೇನೆ, ಸರಿನಾ? ಎಸ್ ಪಿ ಎಲ್ಲ ನಾವೇನೆ, ಈ ಊರಾಗ ಯಾರನ್ನೂ ಸೇರಿಸಿಲ್ಲ. ಏನೇ ಇನ್ನೊಂದ್ಸರಿ ಯಾರು ಕೊಲೆ ಮಾಡ್ತೀಯೇನೆ? ಅದು ಕತ್ತೆ ಹತ್ರ ಕತ್ತತ್ರ ಚೂರಿ ಹಾಕ್ತೇನೆ ಹಾಕ್ತೇನೆ ಇನ್ನೊಂದ್ಸರಿ. ಮೇಡಮ್ ನಾನು ಯಾವ ತಪ್ಪು ಮಾಡಿಲ್ಲ ಮೇಡಮ್, ಹಿಂಗೆ ಹೊಡಿಬೇಡಿ ಮೇಡಮ್, ನಾನು ಮಾಡಿಲ್ಲ ಮೇಡಮ್, ಬಿಡಿ ಮೇಡಮ್. ಏನೇ ಏನೇ ಮಾಡದೇ ಇರೋದು? ಮಾಡ್ದಂಗೆ ಏನಾದ್ರು ಯಾರು ಸ್ಟೇಷನ್ಗೆ ಬರ್ತಾರೇನೆ? ಹಾಂ, ಮಾಡೇ ಬರೋದು. ಊರಲ್ಲೆಲ್ಲ ನಿನ್ನ ಹೆಸರು ಹೇಳ್ತಿದ್ದಾರೆ, ನೀನೇ ಮಾಡಿದ್ಯಾ ಅಂತ ಕನ್ಫರ್ಮ್ ಆಗಿದೆ. ಇವತ್ತು ಹೊಡಿತೀವಿ, ಹೊಡ್ಸ್ಕೊ ಅಷ್ಟೇ. ಮೇಡಮ್ ನೀವು ಹೊಡೆದಿದ್ದು ಭಾಳ ನೋಯ್ತೈತೆ ಮೇಡಮ್, ನಿಜವಾಗ್ಲೂ ನಾನು ಮಾಡಿಲ್ಲ ಮೇಡಮ್. ಈ ಕೊಲೆಗೂ ನನಗೂ ಯಾವ ಸಂಬಂಧನೂ ಇಲ್ಲ ಮೇಡಮ್. ನಾನು ತಲೆ ಹೊಡಿಲಿಲ್ಲ, ಇಂಥದ್ದೇ ಒಂದು ರಾಡ್ ತಕೊಂಬಂದು ಅವರು ಈರಮ್ಮ ಹೊಡೆದಿದ್ದು ಮೇಡಮ್. ನಿಜವಾಗ್ಲೂ ನಾನು ಮುಟ್ಟೆ ಇಲ್ಲ ಮೇಡಮ್ ಅವ್ರನ್ನ. ಏನೇ ಮುದ್ದೆನವೇ ಸಾಂಬಾರುವೆ ಕೊಟ್ಟು ಕಳ್ಸಿದ್ರೆ ನಿನಗೆ ಮಸಪ್ಪ ಇದ್ರದ್ದು ಏನು ಸಾರಪ್ಪ, ಬೇಳೆ ಸಾರನ ಬೇಳೆ ಪಪ್ಪನ ನಂಗೆ ಬೇಡ ಇದು ಅಂತೀಯಾ? ಮುದ್ದೆ ತಿಂದೆ ಇನ್ನೇನೆ ತಿಂತೀನಿ ನೀನು? ಏನೇ ಕೊಟ್ಟು ಕಳ್ಸ್ಬೇಕು ನಿನಗೆ? ಇಲ್ಲ ಮೇಡಮ್, ಏನು ಕೊಟ್ಟರು ತಿಂತೀನಿ ಮೇಡಮ್, ಹೊಡಿಬೇಡಿ ಮೇಡಮ್, ನಾನು ಈಗಲೇ ಸ್ವರ್ಗ ಹೋಗೀನಿ ಮೇಡಮ್, ನನಗೆ ಹೊಡಿಬೇಡಿ ಮೇಡಮ್.
ಮೇಡಮ್, ನಿಮ್ಮನ್ನು ಕೇಳ್ಕೊಂಡು ನಿಮ್ಮ ಗೆಳತಿ ಸುಧಾ ಬಂದಿದ್ದಾರೆ ಮೇಡಮ್.
ಏನೋ ಹೇಳ್ತಿದ್ಯಾ ಬಂಡ್ಲಿಯಪ್ಪ? ದೇಟ ಏನೋ ಬಂದಾರೇನೋ, ನಡಿಯೋ ತಗೊಳ್ಳೋ ಇದೊಣ್ಣೆ ಹೊಡಿಯೋಕಿರುತ್ತೆ ತಗೋ.
ಕೊಡಿ ಮೇಡಮ್, ನಾನು ತಗೊಂಡೋಗಿರ್ತೀನಿ, ಬನ್ನಿ ನೀವು.
ನಾನು ಗೆಳತಿ ಬಂದಿದ್ದಾಳೆ, ಅದಕ್ಕೆ ಹೋಗ್ತಿದ್ದೀನಿ ನಿನಗೆ ಚಾರ್ಜ್ ಬಿಟ್ಟು. ತಿರ್ಗಾ ಬಂದು ನಿನಗೆ ಮೈಲೆಲ್ಲ ಬಾಸುಂಡೆ ಬರ್ತಾ ಇದ್ರೆ ಮೈ ತುಂಬ ಬಾಸುಂಡೆ ಬರಬೇಕು, ಆ ಥರನೇ ಬಡಿಯೋದು ನಿನಗೆ ನಿಜ ಒಪ್ಕೊಳ್ಳೋವರೆಗೂ. ಮನೆಯವ್ರನ್ನೆಲ್ಲ ಎದುರಾಕೊಂಡು ಹೊರಗಡೆ ಬಂದರೆ ಇಷ್ಟು ಕಷ್ಟ ಇರುತ್ತೆ ಅಂತ ಗೊತ್ತಿದ್ದಿಲ್ಲ ನನಗೆ. ಫಸ್ಟ್ ನನ್ನ ನಮ್ಮೂರ್ಗೋಗಿ ಸೇರ್ಕೊಬೇಕು, ಏನಾರು ಮಾಡಿ ಯಾರು ಕಳಿಸ್ಬೇಕು. ಲಕ್ಷ್ಮಿ ಬರ್ತೀನಂತಲೂ ಅವಳು ಬಂದಿಲ್ಲ, ಯಾರು ಬಂದಿಲ್ಲ. ನಾನು ಕರ್ಕೊಂಡು ಹೋಗಕ್ಕಂಗಾರೆ ಯಾರು ಬರಲ್ಲೇನಾ? ಹಾಂ, ಅಷ್ಟೊಂದು ಅವಮಾನ ಮಾಡ್ಬಿಟ್ಟಿನ ಎಲ್ಲರಿಗೂ. ಹಾಂ, ಈಗ ಹೆಂಡ್ತಿ ಅಂತ ನನ್ನ ಗಂಡಂಗೂ ಇಷ್ಟು ಇಲ್ಲ ಮರ್ಯಾದೆ. ನನ್ನ ಅನುಭವದ ಮೇಲೆ ಎಲ್ಲರಿಗೂ ಒಂದು ಮಾತಾಡ್ತೀನಿ, ಒಬ್ಬನ್ ಬಿಟ್ಟು ಇನ್ನೊಬ್ಬನ ಮಡಿಕೊಳಕ್ಕೆ ಹೋದ್ರೆ ಹಿಂಗೆ ಆಗೋದು. ಯಾರು ಇಂಥ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ.
ಇವಳು ಒಬ್ಳು ಪೊಲೀಸ್ ಚೇಲ, ರೊಕ್ಕ ತಿನ್ನೋ ಚೇಲ ಇವಳು.
ಏನೇ ಏನೇ ಮಾತಾಡ್ತಿರೋದು ಸುಧಾ ಅವಳು? ಹಾಂ, ಏನು ಮಾತಾಡ್ತಿದ್ದಾಳೆ? ನಿಮ್ಮ ಊರು ಹೆಣ್ಮಕ್ಳಾದ್ರೆ ಸುಮ್ಮನಿರ್ಬೇಕು, ಏನು ಮಾತಾಡ್ತಿದ್ದಾಳೆ? ಇಲ್ಲಿವರೆಗೂ ಬರಕತ್ತಿಲ್ಲ ವಯಸ್ಸು, ಏನು ಮಾತಾಡಿದ್ಲು? ನೀನು ಯಾಕೆ ಶಾಕ್ ಅದೇ? ಏ ಅವಳು ಏನು ಮಾತಾಡಿಲ್ಲ ಕಣ, ನೀ ಮೇಡಮು ಭಾಳ ಒಳ್ಳೆಯವರು, ಭಾಳ ಬೇಸ್ ಮಾತಾಡ್ತಾರ ಅಂತ ಹೇಳಕತ್ತಿದ್ಲ ಅಷ್ಟೇ. ಮತ್ತೆ ಮುಖದಲ್ಲಿ ರಿಯಾಕ್ಷನ್ ಚೇಂಜ್ ಬೇರೆ ಇದೆ, ಈ ಥರ ಹೇಳೋಳು ಯಾರಾದರೂ ಈ ಥರ ಹೇಳ್ತಾರೇನೆ? ಏನೇ ಹೇಳಿದ್ದು ಹೇಳೇ. ಅಯ್ಯೋ ಇಲ್ಲ ಮೇಡಮ್, ಇವ್ರು ಹೇಳ್ದಾಗ ಒಪ್ಕೊಂಡಿಲ್ಲಲ್ಲ, ಅದಕ್ಕೆ ನನ್ನ ಗೆಳತಿ ಅವಳು ನಾನು ಹೇಳಿದ್ರೆ ಯಾವುದೇ ಕಾರಣಕ್ಕೂ ಬೇಡ ಅನ್ನಲ್ಲ ಅಂತೇಳಿ ಕರ್ಕೊಂಬಂದೆ, ಅದಕ್ಕೆ ಉರ್ಕೊಂಡವಳೆ ನೋಡಿ. ನೀನು ಹೇಳಿದ್ರೆ ಹೆಂಗೆ ಒಪ್ಕೊಂಡ್ಬಿಡ್ತಾಳೆ ಅಂತೇಳಿ. ಅಯ್ಯೋ ನೀನು ಹೇಳಿದ್ರೆ ಎಷ್ಟು ಜನ ಬಿಟ್ಟಿದ್ದೀನಿ ಸುಧಾ? ಹಾಂ, ನಿಮ್ಮ ಅಣ್ಣನ್ನೇ ಬಿಟ್ಟು ಕಳ್ಸಿದ್ದೀನಿ, ಇನ್ನೇನು ಈ ಈ ಅಮ್ಮನ ಬಿಡೋದು ಎಷ್ಟು ಕಷ್ಟ ನನಗೆ.
ಹ್ಮ್ ಮಿಟಕ್ಲಾಡಿರು, ಆಡ್ರಿ ಆಡ್ರಿ, ನಿಮ್ಮ ಆಟ ಎಲ್ಲ ಬೈಲ್ ಮಾಡ್ತೀನಿ. ಪೊಲೀಸ ನೀನು ಎಮ್ಮರಿ ಕಣೆ, ತೊಡ್ಗಲಿ ಮಾಡ್ತೀನಿ ಇರು ಒಂಚೂರು ನಿನ್ಗ.
ಹೌದು ಕಣೆ, ಅದಕ್ಕೆ ಕಣೆ ಗಂಗಾ ನೀನಂದ್ರೆ ನಂಗೆ ಭಾಳ ಇಷ್ಟ ಆಗೋದು ನೋಡು, ಎಷ್ಟು ಚೆನ್ನಾಗಿ ನಿಷ್ಠಾವಂತೆಯಿಂದ ಮಾಡ್ತೀಯ. ಹಾಂ, ಊರಿನ ಜನ ಯಾರು ಹಿರೀಕರು ಬಂದು ಕೇಳಿದ್ರೆ ಬಿಟ್ಟಲ್ಲ ಅಂತ ಒಂದು ಮಾತು ಬರಲ್ಲ, ಎಷ್ಟು ಚೆನ್ನಾಗಿ ನೋಡ್ಕೊಂತೀಯ.
ಅವ್ರು ಹೆಂಗ್ ಬಿಡಲ್ಲ ಅಂತ ಹೇಳ್ತಾರೆ ಮೇಡಮ್, ನೀವು ತಿಂಗ ತಿಂಗ ರೊಕ್ಕ.
ಅಲ್ಲ ಕಣೆ ಸುಧಾ, ವೈ ಏನೇ ಕಳಕ್ತ ಏನೇ ರೊಕ್ಕ ಅಂದ್ರೆ ತಿಂಗ ತಿಂಗ ರೊಕ್ಕ ಕೊಳ ಕೊಳಿಸ್ತೀನಿ ಇವ್ರಿಗೆ ನೀನು ಅಷ್ಟು ಕೊಳುವಂತೇನೆ ನೀನು? ಏನ್ ವಿಚಾರಕ್ಕೆ?
ಅಯ್ಯೋ ಅಯ್ಯೋ ಮೇಡಮ್ ಮೇಡಮ್ ನನ್ನ ಹಂಗಂದಿಲ್ಲ ಮೇಡಮ್. ತಿಂಗ ತಿಂಗ ರೊಕ್ಕ ಗೌರ್ಮೆಂಟ್ ಕಡೆಯಿಂದ ಬರುತ್ತಲ್ಲ, ಅದಕ್ಕೆ ನೀವು ಇಷ್ಟವಂತೆಯಿಂದ ಮಾಡ್ತಾರೆ ಅಂತ ಹೇಳಿದ್ದು ಮೇಡಮ್. ನೀವೇನು ಈ ಥರ ರಿಯಾಕ್ಟ್ ಮಾಡ್ತೀರಾ ನಮಗೆ?
ಅದಕ್ಕೆ ಕಣೆ ಗಂಗ ಹೇಳಿದ್ದು, ಈ ಕಾನ್ಸ್ಟೇಬಲ್ನ ಫಸ್ಟ್ ತಗ್ಸಾಕ್ಸಿ ಯಾವ್ದಾರು ಕ- ಹೊಸ ಕಾನ್ಸ್ಟೇಬಲ್ ಸೇರಿಸ್ಕೊ ಅಂತೇಳಿ. ನೀನು ನೋಡ್ದ ಯಾವ ಇಲ್ಲ, ಇವನೇ ಬಾಂಡ್ಲಿಯಪ್ಪನ ಚೆನ್ನಾಗವನೆ ಅಂತೇಳಿ ಇವನೇ ಸೇರಿಸ್ಕೊಂಡು ಇಟ್ಕೊಂಡಿದ್ಯಪ್ಪ. ನನಗೂ ಇವಾಗ ಇವಾಗ ಅನ್ಸ್ಬಿಟ್ಟೈತೆ ಮೇಡಮ್, ಮೊದಲು ಇವನನ್ನ ಫಸ್ಟ್ ತೆಗ್ದಾಕಿ ಬೇರೆ ಯಾರು ಸೇರಿಸ್ಕೊಬೇಕು ಅಂತೇಳಿ. ನಾಟಕ ಮಾಡ್ತಾರ ಮನೆ ಆಸ್ ಇದ್ರಾಗ ಪೊಲೀಸ್ ಸ್ಟೇಷನ್ನಾಗ.
ನನ್ನ ಜಯಮ್ಮ ಒಬ್ಳು ಹೊರಗೆ ಬರ್ಲಿಕ್ಕಂಡ್ರೆ ನಿಮ್ಮ ಆಟನೆಲ್ಲ ಬೈಲ್ ಮಾಡ್ತೀನಿ ನಾನು. ಅವಳು ಹೆಂಗೆ ತೋರಿಸ್ತೀವಿ ಕಣ್ ನೋಡ್ತೀರಿ ಹೆಂಗೆ ಸ್ವಲ್ಪ.
ಮೇಡಮ್ ಮೇಡಮ್ ಇನ್ನೊಂದು ಕಿತ ಈ ಥರ ಮಾತಾಡಲ್ಲ ಮೇಡಮ್. ಮೇಡಮ್ ಬಾಯಿ ತಪ್ಪೇನೋ ಅನ್ನೋಕೋಗಿ ಏನೋ ಮಾತಾಡ್ಬಿಡ್ತೀನಿ ಮೇಡಮ್. ನಾನು ಪೆದ್ದ ಅಂತ ಗೊತ್ತಲ್ಲ ಮೇಡಮ್. ಪ್ಲೀಸ್ ಮೇಡಮ್, ನನ್ನ ಮಾತ್ರ ಕೆಲಸದಿಂದ ತೆಗಿಬಿಡಿ ತೆಗಿಬಿಡಿ ಪ್ಲೀಸ್ ಪ್ಲೀಸ್.
ಅಲ್ಲ ಸುಧಾ, ಈಗ ದಿಢೀರಂತ ಬಂದು ರಿಲೀಸ್ ಮಾಡ್ಬಿಡು ಅಂದ್ರೆ ಹೆಂಗೆ ಮಾಡೋದು? ಏನಕ್ಕೆ ಬಂದಿದ್ಯಾ ನೀನು? ಅದನ್ನ ಹೇಳು. ಅದು ಏನಂದ್ರೆ ಜಯಮ್ಮನ್ ಬಿಡಿಸ್ಕೊಂಡು ಹೋಗಮ್ಮ ಅಂತ. ನಮ್ಮೂರ ಹೆಣ್ಮಕ್ಳೆಲ್ಲ ಈ ಥರ ಇದ್ರೆ ಯಾರು ತಾನೇ ನೋಡ್ಕೊಂತಾರೆ ಹೇಳು? ಅವ್ರ ಗಂಡನೂ ಬೇರೆ ಬಿಟ್ಕೊಂತಿದ್ದಾಳೆ, ಅದ್ರಲ್ಲಿ ಬೇರೆ ಲಕ್ಷ್ಮಿನೂ ಬೇರೆ ಬಂದು ಬುದ್ಧಿ ಹೇಳಿದಾಳೆ ಬಿಡ್ಸೋಣ ಅಂತೇಳಿ, ಅದಕ್ಕೆ ಬಿಡ್ಸ್ಕೋಣ ಅಂತ ಐಡಿಯಾ ಹಾಕಿದೀವಿ ಕಣೆ. ಅಲ್ಲ ಸುಧಾ, ಚಾರ್ಜ್ ಶೀಟು ಅವು ಇವು ಅಂತೆಲ್ಲ ಹಾಕಿದೀವಿ, ರೊಕ್ಕ ಎಲ್ಲ ಭಾಳ ಖರ್ಚಾಗುತ್ತೆ, ಕೊಟ್ಟಕ್ಕೆ ಸಪ್ಲೈ ಮಾಡಲೇಬೇಕು ಅವಳನ್ನ, ಏನು ಮಾಡೋದು? ಪ್ಲೀಸ್ ಕಣೆ, ಇದೊಂದು ಹೆಲ್ಪ್ ಮಾಡ್ಕೊಡೆ. ನಮ್ಮೂರಲ್ಲಿ ನನ್ನ ಭಾಳ ಹೊಗ್ಳುತ್ತಾರೆ ಕಣೆ, ಏಳು ಹೇಳ್ದಂಗೆ ಆಗುತ್ತೆ ಅಂತೇಳಿ, ಪ್ಲೀಸ್ ಕಣೆ.
ಹ್ಮ್ ಮಿಟುಕ್ಲಾಡಿರು ವಯ್ಯಾರ್ದವ್ರು ಏನ್ ವಯ್ಯಾರ ಮಾಡ್ತಾಳೆ. ಇವಳೇ ಮಾಡ್ಸಿರೋದು ಅಂತ ಗೊತ್ತೈತಿ, ಇವಳೇ ಕರ್ಸಿರೋದು ಅಂತನೂ ಗೊತ್ತೈತಿ. ಈಗ ನೋಡ್ದ ಅಯ್ಯೋ ಸುಧಾ ಸುಧಾ ಅಂತೆ. ಅಯ್ಯಪ್ಪ ಇಂಥವ್ರನ್ನ ಎಲ್ಲೂ ಕಾಣೆ.
ಸರಿ ಸುಧಾ, ನಿನ್ನ ಇಂಪ್ಲಿಮೆಂಟ್ಸ್ ಮೇಲೆ ಬಿಡ್ತಾ ಇದ್ದೀನಿ, ಏನಾದರೂ ಹೆಚ್ಚು ಕಿಚ್ಚು ಕಮ್ಮಿ ಆಯಿತು ಅಂದರೆ ನಿನ್ನ ಮೇಲೆ ಬರುತ್ತೆ. ಕೇರ್ಫುಲ್ಲಾಗಿ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಬರ್ಬೇಕಷ್ಟೇ. ಹಾಂ, ವೀಕ್ಲಿ ಒಂದ್ಸರಿ ಬಂದು ಸೈನ್ ಹಾಕಿ ಹೋಗ್ಬೇಕು. ಅಯ್ಯೋ ಅಷ್ಟೇ ಅಲ್ವೇ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ನಂಗೆ ಕರ್ಕೊಂಡೋಗಿ ವಾರ ವಾರ ಬಂದು ಸೈನ್ ಹಾಕಿಸ್ತೀನಿ ತಗ. ಸರಿ, ನಾ ಕರ್ಕೊಂಡು ಹೋಗ್ತೀನಿ. ಹ್ಞೂ ಸರಿ, ಕರ್ಕೊಂಡೋಗು. ನಿನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯೋ, ನಾಳೆಗಳ ನಂಬಿಕೆ ಇಂದಿನ ನಂಬಿಕೆಯೋ, ಅದು ಯಾರು ಮಾಡಿದ ತಪ್ಪು ಇದು ಇನ್ಯಾರಿಗೋ ಶಿಕ್ಷೆ ಬೇಕೇ ನಮ್ಮ ಅಪರಂಜಿಯಂತಿರೋ ಜೀವ ಅದು ಅಪರಾಧಿ ಪಟ್ಟವು ಇನ್ಯಾಕಮ ಎದೆಯ ಜಯಿಸೋ ದುಃಖ ಮನೆಯಲ್ಲಿದೆ ತ್ಯಾ- ದೈವ ಯಸೋ ತ್ಯಾಗದ ದೇವತೆ ಸೆರೆಮನೆ ಒಳಗೆ ನಿನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯೋ.
ಜಯಮ್ಮಕ್ಕ, ಏ ಜಯಮ್ಮಕ್ಕ.
ಲಕ್ಷ್ಮಿ ಲಕ್ಷ್ಮಿ ಬಂದ್ಬಿಟ್ರ ಬಂದ್ಬಿಟ್ರ, ಯಾರು ಬರಕ್ಕಿಲ್ಲ ಅನ್ಕೊಂಬಿಟ್ಟೆ, ಬಂದು ಎಲ್ಲ ಕರ್ಕೊಂಡು ಹೋಗಕ್ಕೆ. ಅಯ್ಯೋ ಕ- ಬಿಡ್ತೀನಿ ಅಂತ ಹೇಳಿದ್ರೆ ಲಕ್ಷ್ಮಿ, ನಾನು ಸುಧಾ ಅಂದಾಗ ಯಾವ ಸುಧಾ ಅನ್ಕೊಂಬಿಟ್ಟೆ. ಅಯ್ಯೋ ಜಿ ನಿಜವಾಗ್ಲೂ ಬಿಡ್ತಾರೆ ಅಲ್ವೇನೆ? ಹ್ಞೂ ಜಯಮ್ಮಕ್ಕ, ನಾನು ಹೇಳಿನಿ, ಹೇಳಿ ಬಿಡಕ್ಸಕ್ಕೆ ಕರ್ಕೊಂಬಂದಿನಿ, ನೀನೇನು ಯೋಚನೆ ಮಾಡಬೇಡ, ಬಿಡಿಸ್ತಾರೆ ತಗೋ. ಅಯ್ಯೋ ಸುಧಾ, ನೀನು ಏನಾರು ಬಂದಿಲ್ಲ ಅಂದ್ರೆ ಇವತ್ತು ಇವರು ರಿಮೈಂಡ್ ಎತ್ತು ಬಿಡೋರು ಕಣೆ. ಅಯ್ಯಪ್ಪ, ಎಷ್ಟು ದಪ್ಪ ದೊಣ್ಣೆ ಹಿಡ್ಕೊಂಡಿದ್ರು, ಹೊಡೆದ್ರೆ ಒಂದೇ ಸರಿಗೆ ಎಷ್ಟು ನೋವು ಬಂದ್ಬಿಡ್ತು ಗೊತ್ತಕ್ಕ, ಏ ತಕೈತಿಲ್ಲ, ಬಾಧೆ ಬಂದ್ಬಿಟ್ಟೈತೆ ಕಣೆ.
ಅಯ್ಯೋ ಜಯಮ್ಮಕ್ಕ, ಎಲ್ಲಾರು ಕಟಕ್ರೆ ಇರೋದು, ಯಾವ್ದ್ರ ಬಗ್ಗೆ ಯೋಚನೆ ಮಾಡ್ಬೇಡ. ಫಸ್ಟ್ ಊರು ಕರ್ಕೊಂಡು ಹೋಗ್ತೀನಿ ಬಾ ನೀನು. ನಿಮ್ಮ ಮನೆಗ ಅದ್ಯಾವಳ ಇವಳು ಬಂದವಳೆ, ಯಾರವಳು? ನೇಹ ನೇಹ. ಹಾ, ನಿಮ್ಮ ಅತ್ತೆ ಅವ್ರ ಅತ್ತೆ ಮಗಳಂತಲ್ಲ, ಅವರ ನಿಮ್ಮ ರತ್ನಮ್ಮ ಇದಾರ ಅಂತಲ್ಲ, ಅವ್ರ ಅಣ್ಣನ ಮಗಳಂತಲ್ಲ ಅವಳು, ಅಣ್ಣನ ಮಗಳು ತಮ್ಮನ ಮಗಳು ಬಂದು ಒಸಿ ನಾಟಕ ಮಾಡ್ತಿಲ್ಲ ಕಣೆ ನಿನ್ ಗಂಡನ ಜೊತೆ. ಯಪ್ಪ.
ಏನೇನೇನು ಹೇಳ್ತಿರೋದು ಲಕ್ಷ್ಮಿ, ನೇಹ ಬಂದವಳೇನೆ? ಅಯ್ಯೋ, ಅವಳನ್ನ ಮದುವೆ ಆಗಬೇಕು ಅಂತಿದ್ನಂತೆ ನನ್ನ ಗಂಡ, ಆದರೆ ನಾನು ಸಿಕ್ತೆ ಅಂತೇಳಿ ನಮ್ಮ ಅತ್ತೆ ಮದುವೆ ಮಾಡಿಸಿದ್ಲಂತೆ ನನ್ನ ಗಂಡಂಗೆ. ಅವಳು ಕಂಡ್ರೆ ಭಾಳ ಇಷ್ಟ ಕಣೆ, ನಿಜವಾಗ್ಲೂ ನೇಹ ಬಂದವಳೇನೆ?
ಹ್ಞೂ ಕಣೆ, ನೇಹ ಮನೆಗೆ ಬಂದಾಳೆ. ಬಂದು ಭಾಳ ನಾಟಕ ಮಾಡಕತ್ತಾಳೆ ಯಪ್ಪ. ಅವಳ್ದು ಅವಳು ಉಡುಗೆ ತೊಡುಗೆನ ಅವಳ ಬಟ್ಟೆನ ಯಪ್ಪ, ಸಾಕು ಸಾಕಾಗೋಗ್ಬಿಟ್ಟೈತೆ. ಫಸ್ಟು ಮನೆಗೆ ಬಾ ನೀನು, ನೀನು ನಮ್ಮನೇಲೇ ಇರುವಂತೆ.
ಬೇಡ ಕಣೆ ಲಕ್ಷ್ಮಿ, ನಿಮ್ಮತ್ತೆ ನಿನ್ನ ಮಧ್ಯೆ ಜಗಳ ತಂದಿಟ್ಟಂಗೆ ಆಗ್ತಾವ. ನಾನೆಲ್ಲೂ ಬರೋಕ್ಕಿಲ್ಲ, ಯಾವ್ದಾರ ಒಂದು ಬಾಡಿಗೆ ಮನೆಯಾಗ ಒಂದು ಗುಡಿಸ್ಲಾಗಿರ್ತೀನಿ. ನಾನು ಈ ಊರನ್ನೇ ಬಿಟ್ಟು ಹೋಗ್ಬಿಡ್ತೀನಿ.
ಈ ಊರ್ ಬಿಟ್ಟು ಹೋಗ್ಬಿಟ್ರೆ ನಿನ್ ಸಮಸ್ಯೆ ಎಲ್ಲ ಸರಿ ಹೋಗ್ತಾವ? ಹೇಳು ಒಂಚೂರು. ನಮ್ಮ ಮನೆಗೆ ಬರ್ತಿದ್ಯಾ ಅಷ್ಟೇ, ಕರ್ಕೊಂಡು ಹೋಗಕತ್ತಾನೆ, ಎದ್ ಬಾ.
ಯವ್ವ ಯವ್ವ ಯವ್ವ, ಕೈ ಮುಟ್ಬೇಡ ಲಕ್ಷ್ಮಿ, ಕೈ ನೋಯ್ತೈತೆ, ನಾನೇ ಎದಳ್ತೀನಿ ಇರು, ನಾನೇ ಬರ್ತೀನಿ ಇರು. ಒಟ್ಟಂಗೆ ಮನೆ ಕರ್ಕೊಂಡೋಯ್ತಿದ್ದಿದ್ದಟ್ಟ ತಾನೇ.
ಅಯ್ಯೋ, ಈ ವಿಚಾರದಲ್ಲಿ ಯಾರ ಸುಳ್ಳು ಹೇಳ್ತಾರೇನೆ ಜಯಮ್ಮಕ್ಕ? ಬಾ, ನಾವು ಸುಧನ್ ಕರ್ಕೊಂಬಂದು ಹೇಳ್ತೀನಿ, ಕರ್ಕೊಂಡು ಹೋಗ್ರಿ ಅಂದವ್ರೆ. ಬಾ ಪಟ್ನ. ನಮ್ಮ ಅಯ್ಯಪ್ಪಂಗೆ ಹೇಳ್ ಬಂದೀನಿ ಕಣವು, ಕರ್ಕೊಂಡ್ ಬರೋಗು ಅಂದಾನ. ನಮ್ಮ ಅತ್ತೆನ ಹೆಂಗಾರ ಮಾಡಿ ಒಪ್ಪಿಸ್ತೀನಿ ನಾನು, ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಬಾ. ನಡಿ ಜಯಮ್ಮಕ್ಕ ನಡಿ, ಯಾವ್ದ್ರ ಬಗ್ಗೆ ಯೋಚನೆ ಮಾಡಬೇಡ ನಡಿ, ನಾನ್ ಬೇಸ್ ನೋಡ್ಕೊಂತೀನಿ. ನಿನ್ ಗಂಡ ಒಪ್ಕೊಳ್ಳೋವರೆಗೂ ನೀನ್ ಇದ್ರ ಬಗ್ಗೆ ಚಿಂತೆ ಮಾಡಬೇಡ.
ಹ್ಞೂ ಸರಿ ಬಾ ಲಕ್ಷ್ಮಿ, ಯಾರು ಇಲ್ವಲ್ಲ ಅನ್ಕಂಡೆ, ನೀವಿಬ್ಬರು ಬಂದ್ರಲ್ಲ, ನಾನು ಪಾಲಕ್ ದೇವ್ರು ಬಂದಂಗೆ ಬಂದ್ಬಿಟ್ರಿ.
ಅಕ್ಕೋ, ಕಷ್ಟ ಅಂದ್ರ ಮನುಷ್ಯರಿಗೆ ಬರೋದು, ಯಾವ ಮರಕ್ಕೂ ಗಿಡಕ್ಕೂ ಬರಕಿಲ್ಲ. ನಡಿ, ನಾ ಕರ್ಕೊಂಡೋಗಿ ನೋಡ್ಕೊಂತೀನಿ ಒಂದ್ ಸ್ವಲ್ಪ ದಿನಕ್ಕಂಟ. ನಿನ್ ಗಂಡ ಒಳ್ಳೆಯವನಾಗ ತನಕ ಆಯ್ತಾನ, ಆಗ್ದಂಗೇನಾಯ್ತಾನ? ಯಾರಿಗಾದ್ರೂ ಏನ್ರೆ ಮುಖ್ಯ ಆಗೋದು, ಆಮ್ಯಾಗ ಮಂದಿ ಎಲ್ಲ. ನಡಿ.
ಹೆಂಗೆ ಬಿಡ್ಸ್ಕೊಂಡು ಹೋಗ್ತಾಳೆ, ನಾನು ಇವಳನ್ನ ಬಿಡ್ಸಕ್ಕೆ ಪರ್ಮಿಷನೇ ಕೊಡಬಾರ್ದಿತ್ತು. ಹೆಂಗೆ ಹೋಗಕತ್ತಾಳೆ, ಆದ್ರೆ ಏನು ಮಾಡೋದು, ಅದೇ ಒತ್ತು ಕಡ್ದಿಂದ ಬಿಡ್ಸಕತ್ತಾನೆ ಅಷ್ಟೇ, ಇಲ್ಲ ಹೊಡಿನ. ಯಪ್ಪ ದೇಟಾಲ ಕೈ ಏನು ಐತೈತೆ ಕಣೆ ಲಕ್ಷ್ಮಿ.
ಅಯ್ಯೋ, ಏನು ಆಗಕ್ಕಿಲ್ಲ ನಡೆಯಕ್ಕ, ಮನೆಗೆ ಹೋದ್ಮ್ಯಾಗ ಒಂಚೂರು ಉಪ್ಪಿನ ಶಾಖ ಕೊಡ್ತೇನೆ, ನಡಿ ನಡಿ.
ಅಲ್ಲ ಮೇಡಮ್, ನಿಮ್ಗೇನಾರು ಹುಚ್ಚು ಹಿಡ್ದಿದ್ಯಾ? ಹಾಂ, ಅವಳನ್ನ ಹೇಗೋ ಮಾಡಿ ಕೇಸಲ್ಲಿ ಸಿಗಾಕದ್ ಬಿಟ್ಟು ಬೇರೆ ಯಾರನ್ನಾರು ತಂದು ಸೇರ್ಸೋ ಥರ ಮಾಡಿಬಿಟ್ರಲ್ಲ, ಹೇಗೆ ನೀವು? ಏನು ಮಾಡಲಿ ಮೇಡಮ್, ಗಂಗಾ ಮೇಡಮ್, ನನಗಂತೂ ಆ ಯಮ್ಮನ್ನ ಹಾಸ್ಪಿಟಲ್ ಇದ್ರಾಗ ಪೊಲೀಸ್ ಸ್ಟೇಷನಾಗೆ ಇರಿಸ್ಬೇಕು ಅಂತ ಹೇಳಿ ಆಸೆ ಇತ್ತು, ಆದರೆ ಏನು ಮಾಡಲಿ, ಎಲ್ಲ ನನ್ನ ಕೈ ಮೀರಿ ಹೋಗ್ಬಿಡ್ತು. ಹೌದು ಮೇಡಮ್, ಇವತ್ತಾನೇ ಚಾರ್ಜ್ ಶೀಟ್ ತೊಗೊಂಡಿದ್ದೆ, ಸರಿಯಾಗಿ ಹೊಡಿತಿದೆ, ಹೊಡೆದಿದ್ದಕ್ಕೆ ಫೋರ್ಸ್ಗೆ ಕೈ ನೋವು ಅಂತೇಳಿ ಕುತ್ಕೊಂಡ್ಬಿಟ್ಲು ಸುಮ್ಮನೆ. ಇನ್ನ ಬಡಿತಿದೆ, ಅಷ್ಟರಲ್ಲಿ ನೀವು ಬಂದ್ರಿ ಅಂತೇಳಿ ಇವರು ಬಾಂಡ್ಲಿಯಪ್ಪ ಕರ್ಕೊಂಬಂದ್ರು, ಇಲ್ಲ ಅಂದಿದ್ರೆ ಇನ್ನ ನಾಲ್ಕು ಬಿಡ್ತಿದೆ ಆ ರೂಲ್ ದೋಣೆಲಿ. ಅದಕ್ಕೂ ಒಂದು ಕಾಲ ಬರ್ತಾವೆ ಮೇಡಮ್, ರೂಲ್ ದೋಣೆಲೇನು ಸರಿಯಾದ ದೋಣೆಲೇ ಬಿಡಿಸ್ತೀನಿ ಅಲ್ಲ ಹುಡುಗ, ಸುಮ್ಮನೆ ಮಾತ್ರ ಬಿಡಲ್ಲ. ನನಗೆ ಎಷ್ಟು ನೋವು ತಿಂದ್ಕೊಟ್ಟಿದ್ದಾರೆ ಗೊತ್ತಾ? ಹ್ಞೂ, ನಾನು ಇನ್ನೂ ದ್ವೇಷದಿಂದನೇ ಇಟ್ಕೊಂಡಿದ್ದೀನಿ ಅವರಿಬ್ರು. ಅದರಲ್ಲಿ ಈ ಲಕ್ಷ್ಮಿ ಮೊದಲು ಬರಬೇಕು ಅಂತ ಕೇಳ್ಕೊಂತಿರೋದು ನಾನು. ಮಾಡ್ತೀನಿ ಸ್ವಲ್ಪ ಇವ್ರಿಗೆಲ್ಲ ಇದೆ. ಹ್ಞೂ ಮೇಡಮ್, ನಿಮ್ಮ ಸಪೋರ್ಟಿಗೆ ನಾನು ಯಾವಾಗಲೂ ಇರ್ತೀನಿ ಮೇಡಮ್. ಏಳನ್ನ ಬಿಟ್ಟಿರೋದ್ಕ ಎಂಬತ್ತು ಸಾವಿರ ಆಗುತ್ತೆ ಮೇಡಮ್. ಏನೇನಮ್ಮ ಗಂಗಾ ಮಾತಿತ್ತು ಅಂದರೆ ಎಂಬತ್ತು ಸಾವಿರ ಲಕ್ಷ ಅಂತ ಎಲ್ಲಿಂದ ಎಲ್ಲಿಂದ ತಂದು ಕೊಡೋದು? ಈಗ ನಮ್ಮ ಅಯ್ಯಪ್ಪ ಬೇರೆ ಎಲ್ಲ ರೊಕ್ಕ ಕಲೆ ಹಾಕೋದು ಎಷ್ಟು ಅಂತಲೇ ಹೇಳಿ ಲೆಕ್ಕ ಕೇಳೋದು ಮಾಡ್ಬಿಟ್ಟಾನ. ಒಂದು ಐವತ್ತು ಸಾವಿರ ಇಟ್ಕ. ಸರಿ ಮೇಡಮ್, ಐವತ್ತು ಸಾವಿರನೇ ಕೊಡಿ, ಬಿಟ್ಟು ಕಳಿಸ್ತೀನಿ. ಹಾಂ ಸರಿ ಕೊಡ್ತೀನಿ, ಗೂಗಲ್ ಪೇ ಮಾಡ್ತೀನಿ ತಗೋ ಮನೆಗೆ ಹೋಗ್ಬಿಟ್ಟು. ಹ್ಞೂ ಸರಿ ಓಕೆ ಮೇಡಮ್ ಆಯಿತು. ಏ ಲಕ್ಷ್ಮಿ, ನಾನಾಗ ನಾನೇ ಇವಳನ್ನ ಕರ್ಕೊಂಬರೋ ಥರ ಮಾಡ್ಬಿಟ್ಟೆ ಅಲ್ಲ. ನಮ್ಮ ಮನ್ಯಾಗ ಏನಾರು ಗಾಳಿ ಬಂದಿಲ್ಲ ಅಂದಿದ್ರೆ ನಿನ್ನ ಹತ್ರ ಯಾರೇ ಬಂದು ಕಾಲು ಹಿಡಿತಿದ್ದರು. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ, ನಿನ್ನನ್ನು ಜಯಮ್ಮನವೇ. ಅದು ಹೆಂಗ ನಿನ್ನ ಅವಳನ್ನ ಮನೇಲಿ ಇಟ್ಕೊಂಡ್ಬಿಡ್ತೀಯ, ನಾನು ನೋಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.